Jai Shriram, Radhe Radhe.
Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಚಲೋ ಇದ್ದೀವಿ ನೋಡ್ರಿ. ಏನೇ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಬರ್ರಿ, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಯಾವಾಗಂದ್ರೆ ಹೊತ್ತು ಮುಳುಗ್ಯದ ನೋಡ್ರಿ. ಈಗ ಕಾಣಿಸ್ಕತ್ತಿರ್ಬೇಕು ನಿಮ್ಗೆ, ಹೊತ್ತು ಮುಳುಗ್ಯದ ಇಲ್ಲಿ ಹೊರಗೆ.
ಚಲೋ ಕಾಣಿಸ್ಲಕತ್ತೀನ ಅಂದ್ರೆ ಕಮೆಂಟ್ ಹಾಕಿ.
ಹಾಂ, ಆಕಿ ಚೀಲ ಕಾಣ್ತಂದ್ರೆ ಕಮೆಂಟ್ ಹಾಕ್ರಿ. ಆಕಿ ಅಭ್ಯಾಸ ಮಾಡ್ಲಕತ್ತಾಳ್ರಿ. ಹಾಗೆ ಒಂದು ಸ್ವಲ್ಪ ಸಾಲಿ ಸುಟ್ಟಿ ಇದ್ರು ಹಾಗೆ ಓದ್ಕೊತ ಬರ್ಕೊತಿದ್ರೆ ಚಲೋ ಅಲ್ರಿ. ಹಂಗಾಗಿ ಅಭ್ಯಾಸ ಮಾಡತ್ತಾರೆ. ಯಜಮಾನ್ರು ಅದು ಮನ್ಯಾಗ ಕೂತಾರಿ ಬಿಜ್ಜು ಕರ್ಕೊಂಡು. ಇನ್ನು ಅವ್ರು ಮೈ ತೊಗೊಂಡಿಲ್ಲ, ಮೈ ತೊಗೊಂಡಿನ ಪೂಜೆ ಮಾಡ್ಕೊಂಡು ನಾವು ಒಬ್ಬಾಕಿನ ಕೈ ಮುರ್ಕ ತೊಗೊಂಡು ಇಲ್ಲಿ ಪಟ್ಗಳು ಬಲ್ ಕೂತೀನಿ ರೀ ಫ್ರೆಂಡ್ಸ. ಬರ್ರಿ, 6:30 7 ಅಲ್ಲತ್ತದ ಟೈಮ್. ಹೊತ್ತು ಮುಳುಗಿ ಅಂದ್ರೆ ಇನ್ನೂ ಎಷ್ಟು ಬೆಳಕದ ನೋಡ್ರಿ. ಇವತ್ತಿನ ಬ್ಲಾಗ್ ಒಳಗೆ ಏನೇನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ಹಾಗೆ ನಮ್ಮದು ವೀಡಿಯೋ ಕಂಟಿನ್ಯೂ ಆಗಿ ನೋಡಿ ಸಪೋರ್ಟ್ ಮಾಡಿರಿ. ಏನೋ ಕೇಳಕ್ಕೆ ಹೋಗ್ಯಾರ ಅವ್ರ ಪಪ್ಪಗಲ್ಲ ಒಳಗೆ. ಇವನ್ ಇಲ್ಲಿ ಕೂತ ನೋಡ್ರಿ. ಓ, ಏನು ಬರೀತಿಯಪ್ಪ? ಕ ಕ ಕ ಇದು ಬರ್ತದಿಲ್ಲ, ಕ ಕ ಕ ಪಚ. ಸರಿ ಫ್ರೆಂಡ್ಸ, ಇವ್ರಿಗೆ ಒಂದು ಸ್ವಲ್ಪ ಹೋಮ್ವರ್ಕ್ ಕೇಳ್ತೀನಿ ರೀ. ಅದನ್ನು ಮಾಡ್ಬೇಕಾಗ್ತದೆ, ಇದನ್ನು ಮಾಡ್ಬೇಕಾಗ್ತದೆ. ಅದು ಮಾಡತ್ತೀನಿ ಅಂತ ಇದು ಯಾವಾಗೂ ಬಿಡಲ್ಲ ರೀ ನಾ. ಮಕ್ಕಳಿಗೆ ಫಸ್ಟ್ ಇದೆ ರೀ ನಂದು. ಮಕ್ಕಳಿಗೆ ಹೋಮ್ವರ್ಕ್ ಕೇಳೋದು, ಅಭ್ಯಾಸ ಮಾಡಿಸೋದು, ಇದಾದ್ಮ್ಯಾಗೆ ಮುಂದಿನ ನನಗೆ. ಹೌದಿಲ್ಲಪ್ಪ? ಹ್ಞೂ. ಯಜಮಾನ್ರ ಮೈ ತಕೊಂಡು ಪೂಜೆ ಮಾಡಿದ್ರು ನೋಡ್ರಿ. ಇವಾಗ ಹೊರಗೆ ಹೊಂಟೀವ್ರಿ. ಯಜಮಾನ್ರ ನಮಗೆ ಪಾರ್ಟಿ ಕೊಡ್ಸಕತ್ತಾರಿ. ಯಾಕೆ ಪಾರ್ಟಿ ಕೊಡ್ಸಕತ್ತಾರ ಏನಂತ ವಿಡಿಯೋದಾಗ ತೋರಿಸ್ತೀನಿ ರೀ ನಿಮ್ಗೆ. ಹಂಗೆ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ. ಹೊರಗೆ ಯಾಕೆ ಹೊಂಟೀನಿ, ಏನೇನು ಸಾಮಾನುಗಳು ತರವರಿ, ಏನೇನು ಅಂತೆಲ್ಲ ತೋರಿಸ್ತೀನಿ. ಬರ್ರಿ ಫ್ರೆಂಡ್ಸ್, ಹೋಗಮ್ಮ.
ತಿಂಡಿ ತಿನ್ಲಕ್ ಹೊಂಟಾಳ.
<laughs> ಇವ್ರೇನು ಹೊರಗೆ ತಿನ್ಸಲ್ರಿ,
ಮನೆಗೆ ತಿನ್ನಿಸ್ತಾರೆ.
ಮನೆಗೆ ತಿನ್ನಿಸ್ತಾರೆ. ಏನೇನು ತರ್ತೀವಿ, ಏನೇನು ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇನ್ನೊಂದು ಏನಂದ್ರೆ, ಏನಾರ ತರ್ಲಕ್ಕ ಮಾಡ್ಲಕ್ಕ ಇತ್ತಂದ್ರಿ ನಾವು ಕ್ರೋಜರ್ನಾಗ ಅವಾಗ ಒಂದು ರೌಂಡ್ ಆತ ನಡೆಯತ್ತೀವಿ, ಎಲ್ಲರೂ ಕರ್ಕೊಂಡು ಹೋಗ್ತೀರಿ. ಈ ಕಡೆ ಈ ಕಡೆ ಹ್ಯಾಂಗೆ ಮಾಡ್ಬಿಟ್ರೆ ಸೈಕಲ್ ಬಂದ ಹಿಡ್ದು ಅವರೇ ಏನೇ ತೊಗೊಂಬರ್ರಿ, ಏನೋ ಸೈಕಲ್ ತೊಗೊಂಡು ಹೋಗೋರು, ನಮ್ಗೆ ಇಲ್ಲೇ ಬಿಟ್ಟು ಹೋಗೋರು ಮನ್ಯಾಗ. ಅದಕ್ಕೆ ಇವತ್ತು ಕ್ರೋಜರ್ನ ಬರ್ತೀವಿ ನಾವು ಅಂತೇಳಿ ತಯಾರಾಗೀವಿ ರೀ. ಬರ್ರಿ ಫ್ರೆಂಡ್ಸ್, ಹೋಗಮ್ಮ. ಫ್ರೆಂಡ್ಸ, ಹೊಂಟಿ ನೋಡ್ರಿ ಈಗ. ಕ್ರೋಜರ್ ಹಾಕೋತ ಹೊಂಟಿದ್ವಿ. ಯಜಮಾನ್ರು ಕರ್ಕೊ ಹೊಂಟಾರ ನಮ್ಗೆ. ಕಾಣಿಸಲಾಗ್ಯದ, ಒಂದ್ ಸ್ವಲ್ಪ ಕತ್ಲದಲ್ರಿ, ರಾತ್ರಿ ಆಗ್ಯದ, 8 ಗಂಟೆ ಆಗ್ಯದ ನೋಡ್ರಿ, ಹೊಂಟೀವ್ರಿ.
ಈಗ ಈಗ ಬೆಳಕ್ ಹೊಂಟದ್ರಿ.
ಹಂಗೆ ಎಲ್ಲಿ ಬೆಳಕ್ ಹೊಂಟದ ಇವಾಗ? ಇನ್ನೊಂದು ಸ್ವಲ್ಪ ಏನಾರ ಇನ್ನೊಂದು ಸ್ವಲ್ಪ ಮನೆ ಸಾಮಾನುಗಳು ತರವರ ಹಂಗೆ ಜರ ಜರ ಹಂಗೆ ಅದನ್ನು ಹತ್ತು ಅದನ್ನು ಹತ್ತು ಹತ್ತು ಹೊಂಟೀವ್ರಿ.
ಕಾಣ್ತಿದ್ದ ನೋಡ್ಯಾರ.
ಬರ್ರಿ, ನಿಮ್ಗೆ ತೋರಿಸ್ತೀನಿ ಎಲ್ಲ. ಅವ್ರಿಬ್ರು ಹಿಂದ್ರಿ, ನಾವು ಮೂವರು ಮಂದಿ ಇಲ್ಲಿ ಮುಂದೆ ನೋಡ್ರಿ. ನಂದು ಇದು ಸೀಟ್ ಫಿಕ್ಸ್ ರೀ ಬಾಜುಕ. ಯಾ MP ಬಂದ್ರೆ ಸೀಟ್ ಬಿಡಲ್ರಿ ನಾ.
ಇಲ್ಲಿದೆ ತಗೋಬೇಕೇನು?
ಇಲ್ಲಿದೆ, ಹಾಂ, ಇಲ್ಲಿದೆ ತಗೊಂಡ. ಆಯ್ತು ರೀ ಫ್ರೆಂಡ್ಸ್, ನಾಳೆ ಶುಕ್ರವಾರ ಅದಲ್ರಿ, ಹಾಗೆ ಹೂವು ತರ ತಗೋತೀನಿ ಈಗ ಇಲ್ಲಿ.
ಹೂವು ತೊಗೊಂಡೇರಿ ಫ್ರೆಂಡ್ಸ, ಇನ್ನೊಂದು ಸ್ವಲ್ಪ ತೊಗೊಳದ್ರ ಮುಂದೆ. ಹಂಗಾಗಿ ಇನ್ನೊಂದು ಸ್ವಲ್ಪ ಮುಂದೆ ಹೊಂಟಿವಿ ಅಲ್ಲಿ ಹೂವು ತೊಳದಾಗನ. ಇಲ್ಲೇ ತೊಗೋತೀರಲ್ಲ, ಮುಂದೆ ತೊಗೋತೀರಿ ಫ್ರೆಂಡ್ಸ. ಯಜಮಾನ್ರು ವಡಪಾವ್ ಕೊಟ್ಟಾರ ನೋಡ್ರಿ ಪರ್ಗಳು ಹಿಡಿಯೋ ಮನೆಗೆ ಹೋಗಿ ತಿನ್ನಿಸ್ಬೇಕಂತಂದ. ಇಲ್ಲೇ ತಿಂತಿ ಮಮ್ಮಿ ಅಂದ್ರೆ ಹಂಗಾಗಿ ಯಜಮಾನ್ರು ಒಲ್ಲಂದ್ರೆ ಹಂಗಾಗಿ ಮೂರೇ ತರ್ಸೀನಿ ನಾನು.
ಇವತ್ತಿದ.
ಇವ್ರದ್ದು ಕೂಡನೇ ಇದು ಮಾಡ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಸುಮ್ಮನೆ ರೊಕ್ಕ ಖರ್ಚು ಭಾಳ ಆತಾವಲ್ರಿ ಯಜಮಾನ್ರಿಗೆ. ಹಂಗಾಗಿ ಇದ್ರೊಳಗೆ ಶೇರಿಂಗ್ ಮಾಡ್ಕೊತೀವಿ ಮೂರು ಮಂದಿದಾಗ. ಅವ್ರು ತಿನ್ನಲ್ರಿ, ನಾವು ಒಬ್ಬಾಕ್ನೇ ಕೂಡ ತಿನ್ನಕ್ಕಿ.
ಬರಲಾಗದ ಬರಲಾಗದ ಮತ್ತೊಂದು.
ಫ್ರೆಂಡ್ಸ್ ಎಲ್ಲ ಮುಗ್ಸ್ಕೊಂಡು ಮನೆಗೆ ಹೊಂಟಿ ನೋಡ್ರಿ. ಇನ್ನೊಂದು ಸ್ವಲ್ಪ ತೊಳೆದೈತ್ರಿ, ಬೆಳ್ಳುಳ್ಳಿ ಉಳ್ಳಾಗಡ್ಡಿ ತೊಳೆದಿತ್ತು. ಯಜಮಾನ್ರಿ ಯಾಡದಂತ ತರ್ತೀನಿ ಅಂದ್ರೆ ಇಲ್ಲಿ ಬಕ್ಕು ದುಡ್ಡು ಕೊಡ್ತಾರೆ. ಹಂಗಾಗಿ ಇರ್ಲಿ ಅಂತೇಳಿ ಸ್ವಲ್ಪ ತೊಗೊಳಕ್ಕೆ ಮನೆಗೆ ಹೊಂಟೀವಿ ರೀ. ಏನೆಲ್ಲ ತೊಗೊಂಡಿವಿ, ಏನೆಲ್ಲ ಪಾರ್ಟಿ ಯಾಕಂತ ಹೇಳ್ತೀನಿ ಫ್ರೆಂಡ್ಸ. ಮನೆಗೆ ಹೊಂಟೀನಿ ಈಗ. ಏ ಈ ಕಡೆ ಬಾರೋ. ಬಂದೆ ನೋಡ್ರಿ ಫ್ರೆಂಡ್ಸ್ ಮನೆಗೆ. ಆಕಿ ಆಕಳ ಕೇಳ್ತಾ ಇವಾಗ ಎಂಥ ಪರಿ ತೆಗಿಯೋದು ನೋಡ್ರಿ ಫ್ರೆಂಡ್ಸ. ಏನೇನು ತಂದಿನ ತೋರಿಸ್ತೀನಿ ಅಂತ ಫ್ರೆಂಡ್ ಭಾಳ ದೊಡ್ಡದೆ ಅಂತಂದ್ರೆ ಇಷ್ಟೇ ತಂದನು ತೋರಿಸ್ಬೇಕನ್ನೋದ್ರಿ, ತೋರಿಸ್ತೀನಿ ನಮ್ರಿ ಫ್ರೆಂಡ್ಸ್. ನೋಡ್ರಿ 20 ರೂಪಾಯಿ ಹೂವು ಆತು ನೋಡ್ರಿ, 100 ರೂಪಾಯಿ ಕಿಲೋ ಆಗ್ಯಾವಂತ. ಬರೀ 20 ರೂಪಾಯಿ ಹೂವು ತಂದೀನಿ ರೀ. ಇದು ಒಂದೇ ಪಿತಾಂಬ್ರಿ, ಪಿತಾಂಬ್ರಿ ನಾವು ವಾಪಸ್ಸಲ್ರಿ, ಅದು ಬೇರೆ ತರ್ತಾರೆ ಯಜಮಾನ್ರು. ಕಾರ್ಖಾನೆಯಿಂದ ತಂದಿಲ್ಲ ರೀ, ಸುಮ್ಮನೆ ಅದೊಂದು 5 ರೂಪಾಯಿ ಇರಲಿ ಅಂತೇಳಿ ತೊಗೊಂಡು ಬಂದೀನಿ ರೀ. ಇದೊಂದು ಕಿಲೋ ಉಳ್ಳಕ್ಕೆ ರೀ ನಮ್ಗೆ ಎಣ್ಣೆ ಖಾಲಿ ಆಗಿತ್ತು. ಇದೊಂದು ಕಿಲೋ ದೇವ್ರಿಗೆ ನೋಡ್ರಿ. ಇದಿಷ್ಟು ತೊಗೊಂಬಂದಿದ್ವಿ. ಇನ್ನು ಪಾರ್ಟಿ ಏನಂತ ಹೇಳ್ತೀನಿ, ಪಾರ್ಟಿದು ಏನೇನು ತೊಗೊಂಡು ಬಂದೀವಿ ಅಂತ ಹೇಳ್ತೀನಿ ರೀ ನಿಮ್ಗೆ. ಸರಿ ಸರಿ ಫ್ರೆಂಡ್ಸ, ನೋಡ್ರಿ ಏನು ಪಾರ್ಟಿ ಅಂತ. ನನ್ನ ಫೇವ್ರೇಟ್ ಗೋಬಿ ಮಂಚೂರಿ ರೈಸ್ ರೀ. ಡಿಂಗ್ ಚಕ್ ಡಿಂಗ್ ಚಕ್ ಡಿಂಗ್ ಚಕ್ ಗೋಬಿ ಮಂಚೂರಿ
ಗಾಡಿ ಒಂಚೂರು ಮೇಲೆ ನಮ್ಮ ಜೀವನ ಇಲ್ಲ.
ಮಾತಾಡ್ತೀನಿ ಫ್ರೆಂಡ್ಸ. ನೋಡ್ರಿ ಇವತ್ತು ಯಜಮಾನ್ರ ಪಾರ್ಟಿ ಕೊಡ್ಲತ್ತಾರಿ. ಅಲ್ಲಿ ವಡಪಾವ್ ತಿಂದೇವ್ರಿ, ಇಲ್ಲಿ ಗೋಬಿ ಮಂಚೂರಿ ರೈಸ್ ರೀ. ಇನ್ನೊಂದು ಅದರ ಐಟಮ್, ಏನೋ ಒಂದು ಅದೊಂದು ಪಾರ್ಟಿ ಅದ ರೀ. ನಾ ಏನೋ ಒಂದು ತಂದಾರಿ, ಅದು ತೋರಿಸ್ತೀನಿ ರೀ.
ಎಲ್ಲ ನಿಮ್ಗೆ
ಹ್ಞೂ
ಮಾಡ್ತೀರಿ?
ಸರ್ಪ್ರೈಸ್ ಮಾಡ್ಬೇಕು ನಿಮ್ಗೆ, ಸರ್ಪ್ರೈಸ್.
ಕೇಕ್ ರೀ.
Surf Excel.
Friends, ಯಾಕೆ ಪಾರ್ಟಿ ಕೊಟ್ರಂದ್ರ ಎಲೆಕ್ಷನ್ ಡ್ಯೂಟಿ ಮುಗೀತ್ರಿ ಇಲ್ಲಿಗೆ, ಅದಕ್ಕಾಗಿ ಪಾರ್ಟಿ ಕೊಟ್ಟಾರಿ.
ಮಮ್ಮಿ ತಕೊಡು.
ಇದೇನು ಎಲೆಕ್ಷನ್ ಡ್ಯೂಟಿ ಮುಗಿದಂತೇಳಿ ಪಾರ್ಟಿ ಅಂಥದ್ದು ಏನಪ್ಪ ಅಂತ ಅಲ್ಲತ್ತೀರಿ ನೀವು.
ಒಬ್ಬರೇ ಮಮ್ಮಿ ಮಾ
ಯಾಕಂದ್ರೆ ಹೇಳ್ರಿ ನೀವು, ಎಲೆಕ್ಷನ್ ಡ್ಯೂಟಿಗತಿ 2 ತಿಂಗಳೈತ್ರಿ ಇವರು.
ಸರಿ.
ನಮಗೆ ಅದ್ರಾಗ ಏನು ಉಪಯೋಗ ಇಲ್ಲ ರೀ, ಮಾಲಕಗೆ ಅಷ್ಟೇ ಇರೋದ್ರಿ ಉಪಯೋಗ. ಸತ್ತದ ಗಾಡಿ ಇದ್ರೆ ಇರ್ತದ್ರಿ ನಮ್ಮದು, ಹಂಗಾಗಿ ಮಾಲಕಗೆ ಅಷ್ಟೇ ಬರ್ತದೆ ರೀ, ನಮಗೇನು ಅಷ್ಟೇನು ಬರಲ್ಲ ರೀ. ಹಂಗಾಗಿ ನಮಗೆ ಇವ್ರು ಟ್ರಿಪ್ ಹೋದ್ರಂದ್ರೆ ನಮ್ಗೆ ಏನಾದ್ರು ಒಂದು ಸ್ವಲ್ಪ ಕೈ ಆಡ್ತಾವೆ ರೀ. 2 ತಿಂಗಳು ಹೆಂಗೆ ತೆಗ್ದೀವಿ ಹಾಗೆ ತೆಗ್ದಿರಿ ನಾವು ದಿನಗಳು. ಹಂಗಾಗಿ ಇವತ್ತು ಎಲೆಕ್ಷನ್ ಡ್ಯೂಟಿ ಮುಗೀತು ರೀ, ಅದಕ್ಕೆ ಆ ಖುಷಿಯಿಂದ ನಾನು ಪಾರ್ಟಿ ಮಾಡತ್ತೀನಿ ನೋಡ್ರಿ. ಯಜಮಾನ್ ಪಾರ್ಟಿ ಕೊಡ್ಲಕತ್ತಾರಿ, ಏನು ಟ್ರಿಪ್ ಹೋಗ್ತಾರಿ, ಈಗೇನೋ ಒಂದು ಸ್ವಲ್ಪ ಅಡ್ಚಿರಲ್ಲ ನಮ್ಗೆ. ತಿಂತೀವಿ ಮೊದಲು, ಅದಕ್ಕಾಗಿನೇ ಪಾರ್ಟಿ ಕೊಡ್ಲತ್ತಾರ ನಮಗೆ. ಫ್ರೆಂಡ್ಸ, ಲಾಸ್ಟಿನ ಪಾರ್ಟಿ ಐಸ್ ಕ್ರೀಮ್ ನೋಡ್ರಿ, ಫುಲ್ ಪಾರ್ಟಿ ಕೊಡ್ಲಕತ್ತಾರ ಯಜಮಾನ್ರು. ಸೊ ಸಣ್ಣದು ಏನೇ ಆದ್ರೂ ನಮ್ಗೆ ಒಂಥರ ಖುಷಿ ರೀ, ಈ ರೀತಿ ಯಜಮಾನ್ರು ತಂದು ಕೊಡ್ತಾರ
ಭಾಳ
ನೋಡ್ರಿ. ಹೌದಿಲ್ರಿ ಫ್ರೆಂಡ್ಸ? ಹೆಣ್ಮಕ್ಳು ಈ ರೀತಿ ಅವಾಗ ಒಂದ್ ಸ್ವಲ್ಪ ಏನಾದ್ರೂ ಹಿಂಗೆ ಇಸ್ಕೊಡ್ತಿದ್ರಿ ಖುಷಿ ಆಗ್ತದ್ರಿ ತಿನ್ಲಿಕ್ಕ.
ಮಾತ್ ಕೇಳಿ ಗಾಳ್ಯಾಗ ಹರ್ಲತ್ತೇನ.
ಬಾರಿ ನೋಡ್ರಿ, ನಾನು ಮಾತಾಡೋದ್ರಿ ಅಪರೂಪ ಅನ್ಸ್ತದ. ದಿನ ದಿನ ಡೈಲಾಗ್ ಹೊಡಿತಿರ್ತೀನಿ ರೀ ನಾವ್ರಿ.
ಉಡಿ ಉಡಿ ಜಾಯ್ ಉಡಿ ಉಡಿ ಜಾಯ್ ದಿಲ್ ಕಿ ಪತಂಗ್ ದೇಖೋ ಉಡಿ ಉಡಿ ಜಾಯ್.
ಬರ್ರಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿನ್ನಮಿ. ಅದು ಎಲೆಕ್ಷನ್ ಡ್ಯೂಟಿದ ತೆಗೆದಿಂದ ಮಕ್ಕಳು ಖುಷಿಯಾಗಿಬಿಟ್ಟದ, ಅದಕ್ಕಾಗಿ ನಾಳೆ ಯಜಮಾನ್ ಟ್ರಿಪ್ ಹೊಡಿತಿರ್ತಾರೆ, ಅವ್ರು ಹೋಗ್ತಾರೆ 4 ದಿನ 5 ದಿನ ಓದ್ತಿರ್ತಾರೆ.
ದಿಕ್ಕಿ ದಿಕ್ಕಿ.
ಫ್ರೆಂಡ್ಸ, ನೀವು ಯಾವಾಗಲೂ ಲಾಗ್ ನೋಡ್ತೀರಿ ಬರೋಬರಲ್ಲ? ಆ ಲಾಗ್ ಒಳಗ ಆಕಿನ
ಸಾರಿ ಸಾರಿ, ನಿಮ್ಮ ಜೊತೆ ಮಾತಾಡಕತ್ತಾರ ನಾ. ಏ ಸರ್, ನಿಮ್ ಕೂಡ ಮಾತಾಡ್ಕೊತಿರ್ತೀನಿ.
ನಾ ಯಾವಾಗಲೂ ಆಕಿಗೆ ಫಸ್ಟ್ ತುತ್ತು ತಿನ್ನಿಸ್ತೀನಿ, ಆಕಿಗೆ ಒಂದಿನವೇ ನನಗೆ ತಿನ್ಸಲ್ಲ.
ಅವ್ರು ಸುಳ್ಳು ಹೇಳ್ತಾರೆ, ಅದೇನು ಕೇಳ್ತಾರೆ, ನಾನು ಲಾಗ್ ಮಾಡ್ತೀನಿ
ನೀವು ಲಾಗ್ನ ನೋಡ್ರಿ ಆಕಿ ತಿನ್ನಿಸ್ದು ನನಗೆ.
ಇವ್ರು ಹ್ಯಾಂಗ ಮಾಡ್ತಾರಲ್ರಿ, ನಾನು ಸಿಗಾಕ್ತೀರ ಅವ್ರ ಎದ್ರ. ನಾನು ಮೊಬೈಲ್ ಹಿಡಿಯಕ್ರಿ ಹಂಗೆ ನಾನು ಊಟ ಮಾಡ್ಸಲ್ರಿ ಅವ್ರಿಗೆ, ತಿನ್ಸಲ್ಲ. ಇವತ್ತು ಅವ್ರು ಹಿಡಿದ್ರೆ ಹ್ಯಾಂಗ ಮಾಡ್ತಾರೆ ನೋಡ್ರಿ.
ತರಕ್ ಬೇಕಲ್ಲ
ಹಾಂ, ನಿಮ್ ಕೂಡ ಮಾತಾಡ್ಕೊತ ನೆನಪು ಬರೆಯೋದ್ರಿ ನಂಗೆ.
ವಿಜು. ಆ ಇವ ಎಂತ ದೊಡ್ಡದು
ಫ್ರೆಂಡ್ಸ್, ಐಸ್ ಕ್ರೀಮ್ ತಿನ್ನಂ ಬರ್ರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರ, ನಮ್ಮ ಫ್ಯಾಮಿಲಿ ನಿಮ್ಗೆ ಇಷ್ಟ ಆದ್ರ ಪ್ಲೀಸ್ ಈ ಬಡವರ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ.
ನನಗ
ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.
ವೀರು ಹಾಯ್ ಹೇಳು,
ಏ ನೋಡ
ಹಾಯ್.
ವೆಜ್ಜು ಹಾಯ್ ಹೇಳು. ಇಲ್ಲಿ ನೋಡು, ಐಸ್ ಕ್ರೀಮ್ ಆ ದಿನ ಇಲ್ಲಿ ಪಪ್ಪನ್ ಬಲ್ಲಿ.
ಯಜಮಾನ್ರ ಐಸ್ ಕ್ರೀಮ್ ತಿಂತಾರೆ ಫ್ರೆಂಡ್ಸ್. ಲಾಗ್ ಏನ್ ಮಾಡ್ತೀನಿ, ಇಲ್ಲ ಅಂದ್ರೆ ಕರಿ ಹೋಗ್ಬಿಡ್ತದ್ರಿ ಅದು. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಆಗುತ್ತೆ. ಇವತ್ತಿನ ಬ್ಲಾಗ ಮುಗಿಸ್ತೀನಿ ಫ್ರೆಂಡ್ಸ್, ಮುಂದಿನ ಬ್ಲಾಗ್ ಒಳಗೆ ಸಿಗಂಬ್ರಿ. ಬಾಯ್ ಫ್ರೆಂಡ್ಸ್. ಇಲ್ಲ ಐಸ್ ಕ್ರೀಮ್ ಕರಗ್ತದ್ರಿ.